ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಕಾರ್ತೀಕ ಮಾಸದ ಶುಕ್ಲಪಕ್ಷದ ಏಕಾದಶಿ ಪ್ರಬೋಧಿನಿ ಏಕಾದಶಿ ಅಂತ ಕರೆಸಿಕೊಳ್ಳುತ್ತೆ. ಈ ಬಾರಿ ನವೆಂಬರ್ ಎರಡನೆಯ ತಾರೀಕು ರವಿವಾಸರ ಈ ಏಕಾದಶಿಯನ್ನು ಆಚರಣೆ ಮಾಡಬೇಕು. ಪ್ರತಿಯೊಬ್ಬರೂ ಕೂಡ ಉಪವಾಸವನ್ನು ಆಚರಣೆ ಮಾಡಬೇಕು. ತುಂಬ ವಿಶೇಷ ಫಲ ಇದೆ. ಚಾತುರ್ಮಾಸ್ಯದ ಕೊನೆಯ ಏಕಾದಶಿ ಮಹತ್ವಪೂರ್ಣವಾದ ಸ್ಥಾನವನ್ನು ಹೊಂದಿದೆ. ಚಾತುರ್ಮಾಸ್ಯದಲ್ಲಿ ಪ್ರತಿಯೊಂದು ಏಕಾದಶಿಗಳು ಕೂಡ ಮಹಾಮಹಿಮೆಗಳನ್ನು ಹೊಂದಿವೆ. ಅದರಲ್ಲಿ ತುಂಬ ವಿಶೇಷ ಈ ಉತ್ಥಾನ ಏಕಾದಶಿ. ಪದ್ಮನಾಭರೂಪಿಯಾದ ಪರಮಾತ್ಮ ದೇವತೆಗಳ ಕಾಲಮಾನದಂತೆ ಆಷಾಢ ಮಾಸದ ಶುಕ್ಲಪಕ್ಷದ ಏಕಾದಶಿ ದಿವಸ ಮಲಗಿರ್ತಾನೆ. ಕಾರ್ತೀಕ ಮಾಸದ ಶುಕ್ಲಪಕ್ಷದ ಏಕಾದಶಿ ದಿವಸ ಅವನು ಎದ್ದೇಳ್ತಾನೆ. ಆದ್ದರಿಂದಲೇ ಇದು ಪ್ರಬೋಧನ ಏಕಾದಶಿ ಅಂತ ಕರೆಸಿಕೊಳ್ಳುತ್ತೆ. ಮರುದಿವಸ ಉತ್ಥಾನ ದ್ವಾದಶಿ, ತುಳಸಿ ವಿವಾಹದ ಪರ್ವಕಾಲ. ಆ ಮರುದಿವಸ ತುಳಸಿ ವಿವಾಹವನ್ನು ಮಾಡಬೇಕಾದ್ರೆ ಹಿಂದಿನ ದಿವಸ ಪ್ರತಿಯೊಬ್ಬರೂ ಕೂಡ ಏಕಾದಶಿ ಉಪವಾಸವನ್ನು ಮಾಡಿರಬೇಕು. ಯಾರು ಶುದ್ಧವಾಗಿ ಉಪವಾಸವನ್ನು ಮಾಡಿರ್ತಾರೋ ಅಂಥವರು ಮರು ದಿವಸ ಉತ್ಥಾನ ದ್ವಾದಶಿ ಹಾಗೂ ತುಳಸಿ ವಿವಾಹವನ್ನು ಮಾಡಲು ಸಂಪೂರ್ಣ ಅರ್ಹತೆಯನ್ನು ಹೊಂದುತ್ತಾರೆ. ಈ ದೃಷ್ಟಿಯಿಂದ ಪ್ರತಿಯೊಬ್ಬರೂ ಕೂಡ ಈ ಪ್ರಬೋಧನ ಏಕಾದಶಿ ಆಚರಣೆಯನ್ನು ಮಾಡಬೇಕು. ಭಾನುವಾರ ಈ ಬಾರಿ ದ್ವಾದಶಿ ದಿವಸ ಉಪವಾಸ ಬಂದಿದೆ. ಅರುಣೋದಯ ಕಾಲದಲ್ಲಿ ಏಕಾದಶಿ ದಿವಸ ದಶಮಿಯ ಸ್ಪರ್ಶ ಇರುವ ಕಾರಣದಿಂದ ಮರು ದಿವಸ ದ್ವಾದಶಿ ದಿವಸ ಉಪವಾಸವನ್ನು ಆಚರಣೆ ಮಾಡಬೇಕು. ಮತ್ತು ಮರು ದಿವಸ ತ್ರಯೋದಶಿ ಮೂರನೆಯ ತಾರೀಕು ಉತ್ಥಾನ ದ್ವಾದಶಿಯನ್ನು ಆಚರಣೆ ಮಾಡಬೇಕು. ತುಳಸಿ ದಾಮೋದರ ವಿವಾಹವನ್ನು ಹಾಗೂ ಪಾರಣೆಯನ್ನು ಮರುದಿವಸ ನವೆಂಬರ್ ಮೂರನೇ ತಾರೀಕು ಆಚರಣೆ ಮಾಡಬೇಕು. ಶ್ರೀಕೃಷ್ಣಾರ್ಪಣಮಸ್ತು.